Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತೊಂದು ತೊಗರಿಬೇಳೆ ಒಬ್ಬಟ್ಟನ್ನ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಅದರಲ್ಲಿ ಮೂರು ಚೊಂಬು ನೀರು, ಅಂದರೆ ಮೂರು ಲೀಟ್ರ್ ನೀರನ್ನ ತೊಗೊಂಡಿದ್ದೀನಿ. ಮೂರು ಗ್ಲಾಸು ತೊಗರಿಬೇಳೆನ ತೊಗೊಂಡಿದ್ದೀನಿ ಈ ಗ್ಲಾಸಲ್ಲಿ. ನಿಮ್ಮ ಮನೆಯಲ್ಲಿ ಯಾವ ಗ್ಲಾಸ್ ಇರುತ್ತೋ ಆ ಗ್ಲಾಸ್ನ ನೀವು ತೊಗೊಳ್ಬೋದು, ಓಕೆನಾ? ನೀರು ಫಸ್ಟೇ ನಾನು ಮೂರು ಲೀಟ್ರನ್ನ ಕುದಿಯೋದಕ್ಕಿಟ್ಟಿದ್ದೆ. ಇವಾಗ ತೊಗರಿಬೇಳೆ ಮುಕ್ಕಾಲು ಕೆ ಜಿ ಚೆನ್ನಾಗಿ ಮೂರು ನಾಲ್ಕು ಸರಿ ವಾಶ್ ಮಾಡಿ ಅದನ್ನು ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ಬೆಂದ ನಂತರ ಅದು ಸೆಂಟ್ರಲ್ಲಿ ಒಂದೇ ಒಂದು ಡಾಟ್ಸ್ ನಂಗೆ ಕಾಣಿಸುತ್ತೆ ಫ್ರೆಂಡ್ಸ್, ವೈಟ್ ಡಾಟ್ಸ್ ನನಗೆ. ಆಗ ನೀವು ಬಸ್ದು ಬಿಡಬೇಕು ತೆಗೆದು, ಓಕೆನಾ? ಇವಾಗ ನೋಡಿ, ನಾನು ತೊಗರಿಬೇಳೆ ಗೊತ್ತಾಗಲ್ಲ ನಿಮಗೆ ಅಂತೇಳ್ಬಿಟ್ಟು ಕಡಲೆಬೇಳೆ ತೊಗರಿಬೇಳೆ ಒಬ್ಬರಿಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ಅದನ್ನು ತೋರಿಸ್ತೀನಿ ನೋಡಿ. ಆ ಬೌಲಲ್ಲಿ ತೊಗರಿಬೇಳೆ, ಓಕೆನಾ? ಸಾಂಬಾರಿಗೆಲ್ಲ ನಾವು ಯೂಸ್ ಮಾಡ್ತೀವಲ್ಲ ಅದು ತೊಗರಿಬೇಳೆ. ಇವಾಗ ನೋಡಿ, ನೀರನ್ನೆಲ್ಲ ಬಸ್ದಿಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಸೋಂಪು, ಶುಂಠಿ ಮತ್ತು ಬೆಲ್ಲ, ಬೆಲ್ಲನ ಮುಕ್ ಮುಕ್ಕಾಲು ಕೆ ಜಿ ತೊಗರಿಬೇಳೆಗೆ ನಾನು ಒಂದು ಕೆ ಜಿ ಬೆಲ್ಲನ ತೊಗೊಂಡಿದ್ದೀನಿ, ಓಕೆನಾ? ಒಂದು ಕೆ ಜಿ ಬೆಲ್ಲನ ನಾನು ಹಾಕ್ಕೊಳ್ತಾಯಿದ್ದೀನಿ. ನೀವು ಬೇಡ ನಮಗೆ ಸ್ವಲ್ಪ ಸ್ವೀಟ್ ಕಡಿಮೆನೇ ಇರಲಿ ಅಂತಂದರೆ ಬೇಕಾದರೆ ನೀವು ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿ ಹಾಕ್ಕೊಳ್ಬೋದು. ನಾನು ಮುಕ್ಕಾಲು ಕೆ ಜಿಗೆ ಒಂದು ಕೆ ಜಿ ಹಾಕ್ಕೊಂತೀನಿ, ಯಾಕೆಂದರೆ ತೆಂಗಿನಕಾಯಿನೆಲ್ಲ ಹಾಕೋದ್ರಿಂದ ಸ್ವೀಟು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಒಬ್ಬಟ್ಟಿಗೆ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಇರಬೇಕು ಫ್ರೆಂಡ್ಸ್, ಓಕೆನಾ? ಇವಾಗ ಹಾಕಿ ನೋಡಿ, ತೆಂಗಿನಕಾಯಿ ಮತ್ತು ನಾಲ್ಕು ಹೋಳು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಗ್ರೈಂಡ್ರಲ್ಲಿ ರುಬ್ಬೋದನ್ನು ತೋರಿಸ್ತೀನಿ ಮತ್ತು ಸೋಂಪು ಶುಂಠಿನೂ ಹಾಕೋದನ್ನು ತೋರಿಸ್ತೀನಿ. ಚೆನ್ನಾಗಿ ನೀವು ಈ ಥರ ಮಿಕ್ಸ್ ಮಾಡಿ ಕುದಿಸ್ಬಿಟ್ಟು ಬೇಕಾದರೂ ನೀವು ಇಟ್ಕೊಳ್ಬೋದು, ಓಕೆನಾ? ಕುದಿಸಿ ಬೇಕಾದರೆ ವಾರಾನ್ಗಟ್ಟಲೆ ಇಟ್ಕೊತಾರೆ ಒಬ್ಬೊಬ್ಬರು. ಅದನ್ನು ನಮಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ನಾವು ಒಬ್ಬಟ್ಟನ್ನ ಬೇಕಾದರೂ ಮಾಡ್ಕೋಬೋದು. ಬಟ್ ನಾನು ಇವತ್ತು ಎಲ್ಲದನ್ನು ನಾನು ಮಿಕ್ಸಿ ಇದು ಗ್ರೈಂಡರಲ್ಲಿ ರುಬ್ಕೊಂಡು ನಾನು ಇಟ್ಕೊಂಡು ಬೇಕಂದಾಗ ಒಬ್ಬಟ್ಟನ್ನ ಬಿಸಿಯಾಗಿ ಮಾಡ್ಕೋಬೋದು ಅಂತೇಳ್ಬಿಟ್ಟು ಇವತ್ತು ನಾನು ಈ ಥರ ಮಾಡ್ತಾಯಿದ್ದೀನಿ, ತೋರಿಸ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಒಬ್ಬರು ಇಬ್ಬರು ಇದ್ದೀರಾ ಅಂದರೆ ನೀವು ಕಡಿಮೆ ಬೇಕಾದ್ರೂ ಹಾಕ್ಕೊಳ್ಬೋದು. ಇವಾಗ ನೋಡಿ, ನಾನು ಆ ಕಾಳನ್ನ ಬೆಲ್ಲ ತೆಂಗಿನಕಾಯಿ ಎಲ್ಲ ಮಿಕ್ಸ್ ಆಗಿರೋದನ್ನು ಒಬ್ಬಟ್ಟು ಸಾರಿಗೆ ತೆಗೆದಿಟ್ಕೊಳ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಬೆಲ್ಲ ಮತ್ತು ಬೇಳೆಯಲ್ಲಿ ಮಿಕ್ಸ್ ಆಗಿರುತ್ತಲ್ವ ಬೆಲ್ಲ, ಸಾಂಬಾರಿಗೆ ಸೂಪರಾಗಿರುತ್ತೆ. ಒಬ್ಬಟ್ಟಿನ ಸಾರು ಅಂತಂದರೆ ಇದೇ ಥರನೇ ಮಾಡೋದು, ಓಕೆನಾ? ಒಬ್ಬರು ಎಕ್ಸ್ಟ್ರಾ ಬೆಲ್ಲ ಹಾಕ್ತಾರೆ, ಬೇಡ ಬೇಳೆ ಜೊತೆಯಲ್ಲೇ ಇರೋದು ಬೆಲ್ಲನ ನೋಡಿ ಒಂದು ಬೌಲ್ನಷ್ಟು ತೆಗೆದಿಟ್ಕೊಳ್ತೀನಿ ನಾನು. ಅದು ರುಬ್ಬಿಬಿಟ್ಟು ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇವಾಗ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಸೋಂಪು ಶುಂಠಿ ಅದನ್ನೆಲ್ಲದನ್ನು ಕೆಜ್ಜಿಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾದ್ರೆ ಒಂದು ನಾಲ್ಕು ಏಲಕ್ಕಿ ಕಾಯಿ ಬೇಕಾದರೂ ನೀವು ಹಾಕ್ಕೊಳ್ಬೋದು, ಓಕೆನಾ? ನಾನು ಏಲಕ್ಕಿನ ಹಾಕಿಲ್ಲ ಇವತ್ತು, ಬರೀ ಸೋಂಪು ಶುಂಠಿ ಮಾತ್ರನೇ ಹಾಕಿದ್ದೀನಿ.
ಫ್ರೆಂಡ್ಸ್ ನೋಡಿ, ಇವಾಗ ಸೋಪು ಶುಂಠಿನೆಲ್ಲ ಹಾಕ್ಕೊಂಡು ಮತ್ತು ಈಗ ತೆಂಗಿನಕಾಯಿ ತುರಿನ ಎಕ್ಸ್ಟ್ರಾ ಮತ್ತೆ ಹಾಕ್ಕೊಳ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ನೀವು ಎಷ್ಟು ಹಾಕ್ತೀರೋ ಅಷ್ಟು ರುಚಿ ಚೆನ್ನಾಗಿರುತ್ತೆ, ಓಕೆನಾ. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಒಂದು ಲೋಟದಲ್ಲೂ ಬೇಕಾದರೂ ನೀವು ಮಾಡ್ಕೊಳ್ಬೋದು ಫ್ರೆಂಡ್ಸ್, ಓಕೆನಾ. ಇದು ಕ್ವಾಂಟಿಟಿ ನಾನಿವಾಗ ನಮ್ಮಲ್ಲಿ ಆರು ಜನ ಇದ್ದೀವಿ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಬರೀ ಒಂದು ಲೋಟದಲ್ಲಿ ಬೇಕಾದರೂ ಫಸ್ಟ್ ಟೈಮ್ ಕಲಿಯೋವಂಥವ್ರು ಆರಾಮಾಗಿ ಒಂದು ಲೋಟ ಬೆಲ್ಲ ಮತ್ತು ಒಂದು ಲೋಟ ತೊಗರಿಬೇಳೆನ ಹಾಕ್ಕೊಂಡು ನೀವು ಆರಾಮಾಗಿ ಮಾಡ್ಬೋದು. ತೊಗರಿಬೇಳೆ ಇಷ್ಟ ಇಲ್ಲ ಅಂದರೆ ಕಡಲೆಬೇಳೆನೂ ಯೂಸ್ ಮಾಡಿ, ಸೇಮ್ ಇದೇ ಮೆಥಡಲ್ಲೇ ನೀವು ಮಾಡೋದು, ಓಕೆನಾ. ಇವಾಗ ನೋಡಿ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ರೈಂಡರಲ್ಲಿ ಚೆನ್ನಾಗಿ ನೈಸಾಗಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾ ರುಬ್ಕೊಳ್ಬೇಕು. ಇವಾಗ ನೋಡಿ ಚೆನ್ನಾಗಿ ಬೆಲ್ಲನ ಕೆ ಚೆನ್ನಾಗಿ ಕೆಜ್ಕೊಡಿ ಚಿಕ್ಕದಾಗಿ. ನೋಡಿ ಸೋಂಪು ಶುಂಠಿ ಕೆಜ್ಜಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಆ ಸೋಂಪು ಶುಂಠಿ ಇಲ್ಲ ನಿಮ್ಮ ಮನೆಯಲ್ಲಿ ಅಂತಂದರೆ ನಿಮ್ಮ ಮನೆಯಲ್ಲಿ ಏಲಕ್ಕಿ ಇದ್ದರೆ ಒಂದು ನಾಲ್ಕು ಏಲಕ್ಕಿನೇ ಹಾಕ್ಕೊಳ್ಳಿ. ಕ್ವಾಂಟಿಟಿ ಜಾಸ್ತಿ ಇದ್ದರೆ ಸ್ವಲ್ಪ ಒಂದು ಐದಾರು ಏಲಕ್ಕಿ ಹಾಕ್ಕೊಳ್ಳಿ. ಒಂದು ಲೋಟದ ಮಾಡ್ತಾಯಿದ್ದೀನಿ ಒಂದು ಎರಡು ಮೂರು ಏಲಕ್ಕಿ ಹಾಕ್ಕೊಳ್ಳಿ, ಓಕೆನಾ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಬೇಕಾದ್ರೆ ಕುದಿಸ್ಬಿಟ್ಟು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲ ಡೈರೆಕ್ಟ್ ಹಾಗೇ ರುಬ್ತೀವಿ ಅಂದರೂ ರುಬ್ಬೋದು. ಕುದಿಸ್ತಾರೆ, ಕುದಿಸಿದ್ರೆ ಸ್ವಲ್ಪ ಹಾರ್ಡ್ ಥರ ಆಗುತ್ತೆ, ಬಟ್ ಬಿಸಿನಲ್ಲೇ ನೀವು ರುಬ್ಕೊಂಡ್ರೆ ಒಳ್ಳೆಯದು. ಮಿಕ್ಸಿನಲ್ಲೆಲ್ಲ ಸ್ವಲ್ಪ ತಣ್ಣಗಾದರೆ ಅದು ಮಿಕ್ಸಿನಲ್ಲಿ ರುಬ್ಬೋದಕ್ಕಾಗೋದಿಲ್ಲ, ಅದು ಕಾಳು ಕಾಳು ಥರ ಹಾಗೆ ಉಳಿದ್ಬಿಡುತ್ತೆ. ಇವಾಗ ನೋಡಿ ನಾನು ರುಬ್ಬೋದಕ್ಕೆ ಒಬ್ಬಟ್ಟಿನ ಸಾರಿಗೆ ತೆಂಗಿನಕಾಯಿ ತುರಿ ಒಂದು ಇಡಿನ ನಾನು ಹಾಕ್ಕೊಳ್ತಾಯಿದ್ದೀನಿ. ಇವತ್ತು ಹಬ್ಬ ಆಗಿರೋದ್ರಿಂದ ಅದು ಸಪ್ರೇಟ್ ಮಾಡಿ ತೋರ್ಸೋದಕ್ಕಾಗ್ತಾಯಿಲ್ಲ, ಓಕೆನಾ. ಮತ್ತು ಇದು ಕಾಯಿ ರಸ, ಕಾಯಿ ಹಾಲು ಅಂತ ಮಾಡ್ತೀವಿ ಒಬ್ಬಟ್ಟಿಗೆ ಹಾಕ್ಕೊಳ್ಳೋಕ್ಕೆ. ಕಾಯಿನ ಹಾಕ್ಕೊಂಡೆ ಕೈನಲ್ಲಿ, ಅದಕ್ಕೆ ನಾನು ಕೈ ಸ್ವಲ್ಪ ನೀರನ್ನ ಕೈನಲ್ಲೇ ಹಾಗೆ ತೊಳ್ಕೊಳ್ತಾಯಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ನಾಲ್ಕು ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಳ್ಳೋದು ಫ್ರೆಂಡ್ಸ್. ಇವಾಗ ನೋಡಿ ನಾನು ಕಾಳನ್ನ ಗ್ರೈಂಡರಲ್ಲಿ ಹಾಕಿಟ್ಟಿದ್ದೀನಿ. ಇವಾಗ ಅದನ್ನ ಆದ ನಂತರ ನಾನು ನಿಮಗೆ ತೋರಿಸ್ತೀನಿ. ಒಂದು ಕಡೆ ಆರಾಮಾಗಿ ಗ್ರೈಂಡರ್ ಇದ್ದರೆ ನೀವು ಈ ಥರ ಒಂದು ಕಡೆ ಬೇರೆ ಕೆಲಸ ಮಾಡಿಕೊಂಡು ಈ ಥರ ನೀವು ರುಬ್ಕೊಳ್ಬೋದು, ಇಲ್ಲ ಅಂತಂದರೆ ಏನು ಸಮಸ್ಯೆ ಇಲ್ಲ. ನೋಡಿ ಇವಾಗ ನಾನು ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಒಂದೊಂದು ಬೌಲ್ನ ತೊಗೊಂಡಿದ್ದೀನಿ. ಈ ಕೋಲಾಗಿ ಬೇಕಾದರೂ ತೊಗೋಬೋದು, ಇಲ್ಲ ಮೈದಾ ಹಿಟ್ಟಿನ ಕ್ವಾಂಟಿಟಿನ ಜಾಸ್ತಿ ತೊಗೊಂಡು ಚಿರೋಟಿ ರವೆನ ನೋಡಿ ಇದರಲ್ಲಿ ಬೌಲಲ್ಲಿ ಎರಡೂ ಒಂದೊಂದು ಫುಲ್ಲು ನಾನು ತೊಗೊಂಡಿದ್ದೀನಿ. ಎರಡು ಈಕ್ವಲ್ ಹಾಕಿ ಒಂದು ಚಿಟಿಕಿ ಬೇಕಾದರೆ ನೀರನ್ನ ಇಷ್ಟು ಯೂಸ್ ಮಾಡ್ತಾಯಿದ್ದೀನಿ ನಾನು, ಒಂದು ಅರ್ಧ ಲೀಟ್ರ್ ಬೇಕಾಗುತ್ತೆ. ಮತ್ತು ಅರ್ಶಿನ ಪುಡಿನ ನಾನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದನ್ನು ಹಾಕೋದನ್ನು ತೋರಿಸ್ಲಿಲ್ಲ ನಾನು. ನೀವು ಬೇಡ ನನಗೆ ವೈಟೇ ಇರಲಿ ಅಂತಂದರೆ ನೀವು ಬೇಕಾದ್ರೆ ಹಾಗೇ ಮಾಡ್ಬೋದು. ಒಂದು ಚಿಟಿಕೆ ಉಪ್ಪು ಬೇಕಾದ್ರೂ ಹಾಕ್ಕೊಬೋದು, ನಾನು ಉಪ್ಪೆಲ್ಲ ಏನು ಹಾಕಿಲ್ಲ. ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಬಿಟ್ಬಿಡಬೇಕು ಫ್ರೆಂಡ್ಸ್. ಮುಂಚೆನೇ ನೀವು ಅಡುಗೆ ಎಲ್ಲ ಮಾಡೋಕ್ಕೆ ಮುಂಚೆನೇ ಸ್ಟಾರ್ಟಿಂಗ್ನಲ್ಲೇ ಬೇಕಾದರೆ ಅದನ್ನು ಕಲಿಸ್ಬಿಟ್ಟು ಒನ್ ಅವರು ಟೂ ಅವರ್ಸು ಆ ಥರ ಬಿಟ್ಟು ಇಟ್ಬಿಡ್ಬೋದು. ಬಟ್ ನಾನಿವತ್ತು ಅಡುಗೆ ಮಾಡ್ತಿರೋದ್ರಿಂದ ಹಬ್ಬದ ಅಡುಗೆನ ಟೈಮ್ ಸಿಗಲ್ಲ ನನಗೆ. ಅದಕ್ಕೆ ಲಾಸ್ಟಲ್ಲಿ ನಾನು ಕಲಿಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ನಾನು ಕಲಿಸ್ದೆ. ಬಟ್ ತುಂಬ ಚೆನ್ನಾಗಿ ಬಂತು. ಓಕೆನಾ? ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಬಿಟ್ಟು ಮೇಲೆ ಎಣ್ಣೆ ಹಾಕ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಕೊಳ್ಳಿ ಫ್ರೆಂಡ್ಸ್. ಬಟ್ ಇದು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ, ಕೆಡೋ ಮಾತೇ ಇಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮು ಮಾಡ್ತಾ ಇರೋರು ನೀವು ಆರಾಮಾಗಿ ಮಾಡ್ಬೋದು, ಏನು ಭಯ ಬೀಳಬೇಡಿ. ಈ ಮೆಥಡಲ್ಲಿ ನಾನು ತೋರಿಸಿರೋ ಮೆಥಡಲ್ಲಿ ನೀವು ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ. ಓಕೆನಾ? ಚೆನ್ನಾಗಿ ಒಂದು ನೀರನ್ನ ಒಟ್ಟಿಗೆ ಒಂದೇ ಸರಿ ಹಾಕ್ಕೋಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ. ನೋಡಿ ಇವಾಗ ಎಲ್ಲ ನಾನು ಕಲಸಿದ್ದೀನಿ ನೋಡಿ, ಅದಕ್ಕೆ ಸಾಫ್ಟಾಗಿದೆ ನೋಡಿ. ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡು ಚೆನ್ನಾಗಿ ಎಣ್ಣೆನಲ್ಲೇ ನೆನ್ಕೊಂಡ್ಲಿ. ನೆನ್ಕೊಂಡ ನಂತರ ನೋಡಿ ಇವಾಗ ನಾನು ಕಾಯಲ್ಲಿ ಹಿಡಿದ್ನಲ್ಲ ಮತ್ತು ಹೂರ್ಣ ಎರಡೂ ರೆಡಿಯಾಗಿದೆ. ಇವಾಗ ತಟ್ಟೋದು ನಾನು ತವ ಇಟ್ಕೊಂಡಿದ್ದೆ ಒಂದು ಕಡೆ, ನೋಡಿ ಈ ಕಡೆ ಲಟ್ಟಿಸ್ತಾಯಿದ್ದೀನಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಒಂದೊಂದು ಮೈದಾ ಹಿಟ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಕ್ವಾಂಟಿಟಿ ಅದು ಒಂದು ಕ್ವಾಲಿಟಿನ ನೋಡಿಕೊಂಡು ನೀವು ತೊಗೊಳ್ಳಿ. ಒಂದೊಂದರಲ್ಲಿ ಮೈದಾ ಹಿಟ್ಟಲ್ಲಿ ಬರೋದಿಲ್ಲ ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆನ ಅದು ರ್ಯಾಪರ್ ಮೇಲೆ ಒಬ್ಬಟ್ಟು ತೊಟ್ಟದೆ ರ್ಯಾಪರ್ ಅಂತ ಬರುತ್ತೆ ಫ್ರೆಂಡ್ಸ್, ಅದನ್ನು ತೊಗೊಂಡು ಬಂದೆ ಈ ಸರಿ. ಇದರಲ್ಲಿ ನಾನು ತೊಡ್ತಾಯಿದ್ದೀನಿ. ಪ್ರತಿ ಸಾರಿ ನಂದು ಒಂದು ಹಾಟ್ ಸ್ಟಾರ್ದು ಒಂದು ಪ್ರೆಷರ್ ಇದೆ, ಆ ಪ್ರೆಷರ್ನಲ್ಲಿ ಹಪ್ಪಳ ಎಲ್ಲ ಮಾಡ್ತೀವಲ್ಲ ಆ ಥರದಲ್ಲಿ ಅದರಲ್ಲೇ ಬೇಯಿಸ್ಕೋಬೋದು ನಾವು. ನಾನು ನೆಕ್ಸ್ಟ್ ಟೈಮ್ ಮಾಡಿದ್ರೆ ತೋರಿಸ್ತೀನಿ ನೋಡಿ. ಈ ಥರ ಎಣ್ಣೆನ ತವ ಮೇಲೆ ಅಪ್ಲೈ ಮಾಡ್ತಾಯಿದ್ದೀನಿ ನಾನು. ಇವಾಗ ಒಬ್ಬಟ್ಟನ್ನ ಹಾಕ್ಕೊಳ್ತೀನಿ. ನೀವು ತುಪ್ಪ ಬೇಕಾ ಎಣ್ಣೆ ಬೇಕಾ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಬಟ್ ಆ್ಯಕ್ಚುಲಿ ಇದು ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ನಮಗೆ ಒಬ್ಬಟ್ಟು ಬರೋದೇ ಇಲ್ಲ ಅಂತ. ಇದು ಆರಾಮಾಗಿ ನಮಗೆ ಈಸಿಯಾಗಿ ನಾನು ಒಂದು ಅರ್ಧ ಗಂಟೆಯಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ ಯಾವುದೇ ಒಬ್ಬಟ್ಟಾದ್ರೂ. ಮುಂದಿನ ದಿನಗಳಲ್ಲಿ ನಾನು ಬೇರೆ ಬೇರೆ ಒಬ್ಬಟ್ಟುಗಳನ್ನ ತೋರಿಸ್ತೀನಿ. ನೀವು ಕಮೆಂಟ್ನಲ್ಲಿ ನಿಮಗೆ ಯಾವ ರೀತಿ ಏನಾದರೂ ಬೇಕಿದ್ದರೆ ನಿಮಗೆ ನಿಮಗೆ ಕಮೆಂಟ್ನಲ್ಲಿ ತಿಳಿಸಿ. ಓಕೆ, ಫಸ್ಟ್ ಟೈಮ್ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದಿರೇ ಈ ವಿಡಿಯೋನ ನೋಡಿ, ನಿಮಗೆ ಫುಲ್ಲು ನೀಟಾಗಿ ಅರ್ಥ ಆಗುತ್ತೆ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಓಕೆನಾ? ನೋಡಿ, ಈ ಥರ ಉಲ್ಟಾ ಹಾಕ್ಕೊಂಡೆ ನಾನು ಇವಾಗ. ಇನ್ನು ಸ್ವಲ್ಪ ಹೊತ್ತು ಬೇಯಲಿ, ಎರಡು ಕಡೆಯೂ ಅದು ರೆಡ್ ಕಲರ್ ಥರ ಬೇಯಬೇಕು. ಓಕೆನಾ? ಎರಡು ಕಡೆ ಬೆಂದಮೇಲೆ ಆ ಕಾಯಲ್ಲಿ ತೋರಿಸಿದ್ನಲ್ಲ ಅದ್ರ ಜೊತೆಯಲ್ಲಿ ತುಪ್ಪ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಓಕೆನಾ? ನೋಡಿ ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ತೆಗಿತಾ ಇದ್ದೀನಿ. ಇವಾಗ ನೋಡಿ ಎರಡು ಕಡೆ ಸ್ವಲ್ಪನೂ ಕಿತ್ಕೊಂಡಿಲ್ಲ ನೋಡಿ. ಬೈಂಡಿಂಗ್ ಎಲ್ಲ ತುಂಬ ಚೆನ್ನಾಗಿದಾಗಿದೆ. ಮತ್ತು ಹೊರಗಡೆನೂ ಹೂರ್ಣ ಎಲ್ಲ ಬಂದಿಲ್ಲ. ಓಕೆನಾ, ಸೂಪರಾಗಿ ಬಂದಿದೆ. ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ಪ್ಲೀಸ್ ತಿಳಿಸಿ. ನೋಡಿ, ರೆಡಿ ಆಯಿತು. ನೋಡಿ, ಫೈನಲಾಗಿ ಒಬ್ಬಟ್ಟೆಲ್ಲ ಮಾಡಿದ್ದೀನಿ.
ಫ್ರೆಂಡ್ಸ್, ನೋಡಿ, ಫೈನಲಾಗಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ನನಗೆ ತಿಳಿಸಿ.
ಒಂದು ಹತ್ತು ಒಬ್ಬಟ್ಟು ಮಾಡಿಕೊಂಡೆ ಫ್ರೆಂಡ್ಸ್ ನಾನು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ತುಂಬ ಚೆನ್ನಾಗಿ ಬರುತ್ತೆ.
Thank you.
ಫೈನಲಾಗಿ ನೋಡಿ, ಪಲ್ಯ.